ಸ್ನೇಹಿತರೆ, ಕರ್ಣನಿಗೆ ಒದಗಿ ಬಂದ ದುರಂತಗಳನ್ನೊಮ್ಮೆ ನೋಡೋಣ. ಇಡೀ ಪ್ರಪಂಚಕ್ಕೆ ಬೆಳಕನ್ನು ನೀಡುವ ಸೂರ್ಯ ಇವನ ತಂದೆ. ಶ್ರೀಕೃಷ್ಣನ ಸೋದರತ್ತೆಯಾದ ಕುಂತಿ ಇವನ ತಾಯಿ. ಹುಟ್ಟಿನಿಂದಲೇ ಬಂದ ಕವಚಕುಂಡಲಗಳು, ಕೊಡುಗೆ ದಾನಿ ಎಂಬ ಹೆಸರು ಬೇರೆ. ಅರ್ಜುನನಷ್ಟೇ ಶ್ರೇಷ್ಠ ಬಿಲ್ಲುಗಾರ. ಆದರೆ ತಾಯಿಯ ಪ್ರೇಮ ಇವನಿಗೆ ಸಿಗಲಿಲ್ಲ. ಈತ ಪರಿಸ್ಥಿತಿಯ ಶಿಶುವಾಗಿ ಶ್ರೀಕೃಷ್ಣನ ನಾಟಕದಲ್ಲಿ ಒಂದು ಪಾತ್ರವಾಗಿ ಉಳಿದುಬಿಟ್ಟ. ಗಂಗೆಯಲ್ಲಿ ತೇಲಿ ಬಂದ ಶಿಶುವನ್ನು ಅಧಿರಥ ಎಂಬ ಸೂತನು ರಕ್ಷಿಸಿ ಪೋಷಿಸಿದನು. ಕವಚ ಕುಂಡಲದೊಂದಿಗೆ ಹುಟ್ಟಿದ್ದರಿಂದ ಇವನಿಗೆ ವಸುಷೇಣ ಎಂಬ ಹೆಸರಾಯಿತು. ಕರ್ಣ ಕುಂಡಲಗಳೊಂದಿಗೆ ಜನಿಸಿದುದರಿಂದ ಅವನಿಗೆ ಕರ್ಣ ಎಂಬ ಹೆಸರಾಗಿ ಅದೇ ಸ್ಥಿರವಾಗಿ ಉಳಿಯಿತು. ವಿಕರ್ತನ ಅಂದರೆ ಸೂರ್ಯನ ಪುತ್ರನಾಗಿದ್ದರಿಂದ ವೈಕರ್ತನ ಎಂಬ ಹೆಸರು ಆಯಿತು. ಸೂತನು ಬೆಳೆಸಿದ್ದರಿಂದ ಸೂತಪುತ್ರ ಅಂತಲೂ, ಅಂಗದೇಶದ ರಾಜನಾಗಿದ್ದರಿಂದ ಅಂಗರಾಜ ಎಂತಲೂ, ರಾಧೆಯ ಮುದ್ದು ಮಗನಾಗಿದ್ದರಿಂದ ರಾಧೇಯ ಎಂತಲೂ ಇವನಿಗೆ ಹೆಸರಿದೆ. ಇವನ ಜೀವನವೆಲ್ಲ ದುರಂತಗಳಿಂದಲೇ ತುಂಬಿದ್ದು, ಇವನು ದುರಂತ ನಾಯಕನೆಂದೇ ನಮಗೆ ಗೋಚರಿಸುತ್ತಾನೆ. ಗ್ರಂಥದಲ್ಲಿ ವ್ಯಾಸರು ಇವನ ಒಳ್ಳೆಯ ಗುಣಗಳನ್ನು ಚಿತ್ರಿಸಿರುವಂತೆ ಕೆಟ್ಟ ಗುಣಗಳನ್ನು ಚಿತ್ರಿಸಿದ್ದಾರೆ. ಇವನ ಸದ್ಗುಣಗಳನ್ನೆಲ್ಲ ದುರ್ಗುಣಗಳು ನುಂಗಿ ಹಾಕಿದವು. ಇದಕ್ಕೆ ವಿಧಿಯು ಎಷ್ಟು ಕಾರಣವೋ ಅಷ್ಟೇ ಕಾರಣ ಸ್ವತಃ ಕರ್ಣನೇ ಆಗಿದ್ದಾನೆ. ವ್ಯಾಸರು ದುರ್ಯೋಧನನನ್ನು ಅಧರ್ಮದ ವೃಕ್ಷವೆಂದು ಹೇಳಿ ಕರ್ಣನನ್ನು ಅದರ ಕಾಂಡ ಎಂದೇ ಹೇಳಿದ್ದಾರೆ. ಹಾಗೆ ನೋಡಿದರೆ ಹುಟ್ಟಿನಿಂದಲೇ ಇವನ ದುರಂತ ಕಥೆ ಪ್ರಾರಂಭವಾಯಿತು. ಕುಂತಿಗೆ ಮದುವೆಯಾದ ನಂತರ ಹುಟ್ಟಿದ್ದರೆ ಬಹುಶಃ ಇವನೇ ಕುರು ಸಾಮ್ರಾಜ್ಯದ ಚಕ್ರವರ್ತಿಯಾಗುತ್ತಿದ್ದನು. ಆಗ ಬಹುಶಃ ಯುದ್ಧವೂ ನಡೆಯುತ್ತಿರಲಿಲ್ಲ. ಏಕೆಂದರೆ ಇವನ ಪರಾಕ್ರಮ ಮತ್ತು ಸ್ವಾಮಿನಿಷ್ಠೆಯನ್ನು ನೆಚ್ಚಿಕೊಂಡೇ ದುರ್ಯೋಧನನು ಯುದ್ಧಕ್ಕೆ ಸಿದ್ಧನಾಗಿದ್ದ. ಆದರೆ ಅಧರ್ಮದ ಪರ ನಿಂತಿದ್ದರಿಂದ ಇವನಿಗೆ ದೈವವು ಒಲಿಯಲಿಲ್ಲ. ಸ್ನೇಹಕ್ಕೆ ಕಟ್ಟುಬಿದ್ದು ದುರ್ಯೋಧನ ಅಧರ್ಮದ ಕಾರ್ಯಗಳಲ್ಲಿ ನೇರವಾಗಿ ಹೆಸರನ್ನು ಕೆಡಿಸಿಕೊಂಡವನು. ಕೊನೆಗೆ ದಣಿಗಾಗಿ ತನ್ನ ಪ್ರಾಣವನ್ನೇ ಅರ್ಪಿಸಿದನು. ಸೂರ್ಯನು ಎಚ್ಚರಿಸಿದರೂ ಬ್ರಾಹ್ಮಣ ವೇಷದಲ್ಲಿ ಬಂದ ಇಂದ್ರನಿಗೆ ಕವಚ ಕುಂಡಲವನ್ನು ದಾನ ಮಾಡಿ ಆಪತ್ತನ್ನು ಬರಮಾಡಿಕೊಂಡನು. ಇಂದ್ರನಿಂದ ದೊರೆತ ಶಕ್ತ್ಯಾಯುಧವೂ ಸಹ ಫಲ ನೀಡಲಿಲ್ಲ. ಶ್ರೀಕೃಷ್ಣನ ಪವಾಡದಿಂದ ಅವನ ಸರ್ಪಾಸ್ತ್ರವೂ ಕೂಡ ಗುರಿ ತಪ್ಪಿ ಅರ್ಜುನನು ಬದುಕಿ ಉಳಿದನು. ಇಟ್ಟ ಗುರಿಯನ್ನು ಬದಲಾಯಿಸುವುದಿಲ್ಲ, ತೊಟ್ಟ ಬಾಣವನ್ನು ಮತ್ತೆ ತೊಡುವುದಿಲ್ಲ ಎಂಬುದು ಇವನ ಪ್ರತಿಜ್ಞೆಯಾಗಿತ್ತು.
ಕರ್ಣನಿಗೆ ಇಬ್ಬರು ಪತ್ನಿಯರಿದ್ದರು. ಸತ್ಯಸೇನನ ಪುತ್ರಿಯಾದ ವೈಶಾಲಿಯು ಕರ್ಣನ ಜ್ಯೇಷ್ಠ ಪತ್ನಿ. ವೃಷಸೇನ ಮತ್ತು ವೃಷಕೇತು ವೈಶಾಲಿಯ ಪುತ್ರರು. ಕರ್ಣನು ತನ್ನ ಎರಡನೆಯ ಪತ್ನಿಯಾದ ಸುಪ್ರಿಯಾ ಎಂಬುವಳಿಂದ ಚಿತ್ರಸೇನ, ಸತ್ಯಸೇನ, ಸುಷೇಣ, ಶತ್ರುಜನ್ಯ, ದ್ವಿಪಾತ, ಬಾಣಸೇನ ಮತ್ತು ಪ್ರಸನ್ನ ಎಂಬ ಪುತ್ರರನ್ನು ಪಡೆದಿದ್ದನು. ಕರ್ಣನು ಸಹ ಕೌರವ ಪಾಂಡವರೊಂದಿಗೆ ದ್ರೋಣರಲ್ಲಿ ವಿದ್ಯೆಯನ್ನು ಕಲಿತನು. ಆದರೆ ದ್ರೋಣರು ಕರ್ಣನಿಗೆ ಬ್ರಹ್ಮಾಸ್ತ್ರವನ್ನು ಬೋಧಿಸಲಿಲ್ಲವಾದ್ದರಿಂದ ಅವನು ಮುನಿಸಿಕೊಂಡು ಪರಶುರಾಮನಲ್ಲಿಗೆ ಹೋಗಿ ತಾನು ಬ್ರಾಹ್ಮಣನೆಂದು ಸುಳ್ಳು ಹೇಳಿ ವಿದ್ಯೆಯನ್ನು ಕಲಿತನು. ಆದರೆ ಅಲ್ಲಿಯೂ ಸಹ ದುರದೃಷ್ಟ ಕರ್ಣನ ಬೆನ್ನು ಬಿಡಲಿಲ್ಲ. ಒಮ್ಮೆ ಪರಶುರಾಮನು ತನ್ನ ತಲೆಯನ್ನು ಕರ್ಣನ ತೊಡೆಯ ಮೇಲಿಟ್ಟು ಮಲಗಿ ನಿದ್ರೆ ಹೋದನು. ಆಗ ಇಂದ್ರನು ವಜ್ರ ದುಂಬಿಯಾಗಿ ಕರ್ಣನ ತೊಡೆಯನ್ನು ಕೊರೆಯಲಾರಂಭಿಸಿದಾಗ ರಕ್ತದ ಕೋಡಿಯೇ ಹರಿಯಿತು. ಗುರುವಿಗೆ ನಿದ್ರಾಭಂಗವಾಗಬಾರದೆಂಬ ಉದ್ದೇಶದಿಂದ ಕರ್ಣನು ನೋವನ್ನು ಸಹಿಸಿಕೊಂಡನು. ಸ್ವಲ್ಪ ಸಮಯದ ನಂತರ ರಕ್ತದಿಂದ ಪರಶುರಾಮನ ಶಿರೋಭಾಗವು ಒದ್ದೆಯಾಗಿ ಅವರಿಗೆ ಎಚ್ಚರವಾಯಿತು. ಮೊದಲು ಪರಶುರಾಮರು ಕರ್ಣನ ಗುರುಭಕ್ತಿಗೆ ಪ್ರಸನ್ನನಾದರು. ನಂತರ ವಿಷಯವನ್ನು ತಿಳಿದು, ನೀನು ಸುಳ್ಳು ಹೇಳಿ ನನ್ನಲ್ಲಿ ವಿದ್ಯೆಯನ್ನು ಕಲಿತೆ, ಆದ್ದರಿಂದ ಆಪತ್ಕಾಲದಲ್ಲಿ ನಾನು ಕಲಿಸಿಕೊಟ್ಟ ವಿದ್ಯೆಯು ನಿನ್ನ ನೆನಪಿಗೆ ಬಾರದಿರಲಿ ಎಂದು ಶಪಿಸಿದರು. ಇದಾದ ಮೇಲೆ ಕರ್ಣನು ತಿಳಿಯದೆ ಒಮ್ಮೆ ಒಬ್ಬ ಋಷಿಯ ಹಸುವಿನ ಸಾವಿಗೆ ಕಾರಣನಾದನು. ಇದರಿಂದ ಕುಪಿತಗೊಂಡ ಋಷಿಯು ಆಪತ್ಕಾಲದಲ್ಲಿ ರಣರಂಗದಲ್ಲಿ ನಿನ್ನ ರಥದ ಚಕ್ರವನ್ನು ಭೂದೇವಿಯು ನುಂಗಲಿ ಎಂದು ಶಪಿಸಿದನು. ಕೃಷ್ಣನು ರಾಯಭಾರಿಯಾಗಿ ಹಸ್ತಿನಾವತಿಗೆ ಬಂದಾಗ ಅವನು ಕರ್ಣನನ್ನು ಏಕಾಂತದಲ್ಲಿ ಸ್ಪಂದಿಸಿ, ಕರ್ಣ, ಪಾಂಡವರು ನಿನ್ನ ಸ್ವಂತ ಸಹೋದರರು, ನೀನು ಕೌಂತೇಯ, ನೀನು ಪಾಂಡವರಲ್ಲಿಗೆ ಬಂದು ಬಿಡು, ನೀನೇ ಚಕ್ರವರ್ತಿಯಾಗುತ್ತೀಯ ಎಂದು ಕರ್ಣನ ಮನಸ್ಸನ್ನು ಕಲಕಿದನು. ಆಗ ಕರ್ಣನು ಕೊಟ್ಟ ಉತ್ತರವು ಮಾರ್ಮಿಕವಾಗಿದೆ. ಕೃಷ್ಣ, ದಯವಿಟ್ಟು ಈ ರಹಸ್ಯವನ್ನು ಯಾರಿಗೂ ಹೇಳಬೇಡ. ಇದು ಯುಧಿಷ್ಠಿರನಿಗೆ ತಿಳಿದರೆ ಆ ಧರ್ಮಾತ್ಮನು ರಾಜ್ಯವನ್ನು ನನಗೆ ಒಪ್ಪಿಸಿಬಿಡುತ್ತಾನೆ. ನಾನು ಅದನ್ನು ದುರ್ಯೋಧನನಿಗೆ ಒಪ್ಪಿಸುತ್ತೇನೆ. ನಾನು ಸ್ವಾಮಿ ದ್ರೋಹ ಮಾಡಲಾರೆ. ಇದಾದ ನಂತರ ಕುಂತಿಯು ಕರ್ಣನನ್ನು ಏಕಾಂತದಲ್ಲಿ ಸಂಧಿಸಿ ವಿಷಯವನ್ನು ತಿಳಿಸಿ ತನ್ನ ಮಕ್ಕಳನ್ನು ಕಾಪಾಡುವಂತೆ ಕೇಳಿದಳು. ಆಗ ಕರ್ಣನು, ತಾಯಿ, ನೀನು ಕೇಳಬಾರದನ್ನು ಕೇಳುತ್ತಿದ್ದೀಯಾ? ಪಾಂಡವರ ನಿರ್ನಾಮಕ್ಕಾಗಿಯೇ ದುರ್ಯೋಧನನು ನನ್ನನ್ನು ಸಾಕುತ್ತಿದ್ದಾನೆ. ಆದರೂ ತಾಯಿಯ ಋಣವನ್ನು ತೀರಿಸಲು ಅರ್ಜುನನನ್ನು ಹೊರತುಪಡಿಸಿ ಮಿಕ್ಕ ಪಾಂಡವರನ್ನು ನಾನು ಕೊಲ್ಲುವುದಿಲ್ಲ ಎಂದು ಹೇಳಿ ಕಳಿಸಿದನು. ಹೀಗೆ ಕರ್ಣನ ಮನಸ್ಸಿನಲ್ಲಿ ದ್ವಂದ್ವವು ಪ್ರಾರಂಭವಾಗಿ ಪಾಂಡವರ ಬಗ್ಗೆ ಅವನ ಮನಸ್ಸು ಮೃದುವಾಯಿತು. ಮಹಾಭಾರತದ ಯುದ್ಧವು ನಿಶ್ಚಿತವಾದಾಗ ಭೀಷ್ಮನ ಮೊದಲಿಕೆಯ ಮಾತುಗಳನ್ನು ಕೇಳಿ, ಈ ಮುದುಕ ರಣರಂಗದಲ್ಲಿ ಇರುವ ತನಕ ನಾನು ಯುದ್ಧ ಮಾಡುವುದಿಲ್ಲ ಎಂದು ಹೇಳಿ ಹೊರಟು. ಯುದ್ಧದ 16ನೆಯ ದಿನ ಕರ್ಣನು ಪ್ರಧಾನ ಸೇನಾಧಿಪತಿಯಾಗಿ ಯುದ್ಧ ಮಾಡಿ ಅರ್ಜುನನಿಂದ ಹತನಾದನು. ಕರ್ಣನು ವೀರಸ್ವರ್ಗಕ್ಕೆ ನಡೆಯಲು ದುರ್ಯೋಧನನು ಬಿಕ್ಕಿ ಬಿಕ್ಕಿ ಅತ್ತನು. ಈ ಪ್ರಕಾರ ಕರ್ಣನು ಉಂಡ ಮನೆಯ ಋಣವನ್ನು ತೀರಿಸಿದನು.
ಧನ್ಯವಾದಗಳು ಸ್ನೇಹಿತರೆ.